ಅವರ ಕಾರಣಕ್ಕೆ ಸ್ವಾಮೀಜಿಯೊಬ್ಬರು ಆತ್ಮಹತ್ಯೆ ಮಾಡಿಕೊಂಡಿರುವಂಥ ವಿಷಯ ಕೂಡ ಇದೆ. ದೇವರು ಕ್ಷಮಿಸಿದ್ರು, ದೈವ ಕ್ಷಮಿಸೋದಿಲ್ಲ ಅನ್ನೋದನ್ನ ನಾವು ನಂಬ್ಕೊಂಡು.
ಇವತ್ತಿಗೆ ಧರ್ಮಸ್ಥಳದ ಪರವಾಗಿ ಮಾತಾಡುವಂಥವ್ರು ತುಂಬಾ ಜನ ಇದ್ದಾರೆ. ಆದ್ರೆ ಎರಡ್ ಸಾವಿರದ ಹನ್ನೆರಡು ಹದಿಮೂರರಿಂದಲೂ ಕೂಡ ಧರ್ಮಸ್ಥಳದ ಪರವಾಗಿ ಡೇ ಒನ್ನಿಂದಲೂ ನಿಂತಹ ವ್ಯಕ್ತಿ ಅದು vasantgiliyaar.
ಎಸ್ ಐ ಟಿ ಅಧಿಕಾರಿಗಳಿಗೆ ಫ್ರೀ ಹ್ಯಾಂಡ್ ಆಗಿ ಬಿಡಬೇಕು ಮತ್ತೆ ಅವರ ಮೇಲೆ ಯಾವುದೇ ಆಡಳಿತಾತ್ಮಕವಾದಂಥ ಒತ್ತಡಗಳನ್ನು ಹೇರಬಾರದು.
ಸುಜಾತಾ ಭಟ್ ಪ್ರಕರಣದಲ್ಲಿ ನೀವು ಆ ಕ್ಯಾರೆಕ್ಟರ್ ಬಂದ ಕೂಡಲೇ ಹೇಳಿದ್ರೆ ಇದ್ರ ಹಿಂದೆ ಇರುವಂತಹ ಸತ್ಯವನ್ನ ಆದಷ್ಟು ಬೇಗ ಹೊರ ಹೇಳ್ತೀನಿ ಅಂತ ಹೇಳಿ, ನಿಮಗೆ ಹೇಗೆ ಗೊತ್ತಿತ್ತು ಈ ವಿಚಾರ?
ಯಾಕಂದ್ರೆ ಸತ್ಯ ಯಾವಾಗಲಾದ್ರೂ ಬಹಿರಂಗ ಆಗಲೇಬೇಕು. ಇದಕ್ಕೆ ಎನ್ ಜಿ ಒಗಳು ಫಂಡ್ ಫ್ಲೋ ಮಾಡಿರೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಕುಕ್ಕರ್ ಬಾಂಬರ್ಗೆ ಧರ್ಮಸ್ಥಳ ಟಾರ್ಗೆಟ್ ಆಗಿದೆ. ಮಂಡ್ಯದಿಂದ ಒಡನಾಡಿ ಸ್ಟ್ಯಾನ್ಲಿ ಅಂತೇಳಿ ಒಬ್ಬ ಮಿಷನರಿ ಮನಸ್ಥಿತಿಯ ಮನುಷ್ಯ ಇದ್ದಾರೆ. ಎ ಐ ವಿಡಿಯೋ ಮಾಡಿದ ಸಮೀರ್ ಅದೊಂದು ಸಿನಿಮಾ ತರನೇ ಒಂದು ಕ್ರಿಯೇಷನ್ ಮಾಡಿರೋ, ಅದು ಸತ್ಯ ಅಲ್ಲ. ಒಂದು ಕಡೆ ನಕ್ಸಲೈಟ್ಸ್ ಇದ್ದಾರೆ, ನಗರ ನಕ್ಸಲರು ಇದ್ದಾರೆ, ಆಮೇಲೆ ಜಿಹಾದಿ ಮತಾಂಧರಿದ್ದಾರೆ, ಕ್ರೈಸ್ತ ಮಿಷನರಿಗಳು, ಇವರೆಲ್ಲರೂ ಇದ್ದಾರೆ. ಹಾಗಾಗಿ ನಾವು ಒಬ್ಬರೇ. ಇದರ ಹಿಂದೆ ಶಶಿಕಾಂತ್ ಸೆಂಥಿಲ್ ಇದ್ದಾರೆ. ಡೆಲ್ಲಿಗೆ ಯಾಕೆ ಹೋಗ್ತಾರೆ ಕೇಳಿದ್ರೆ ಅದು ಸಹಜವಾಗಿ ಅಲ್ಲಿ ಶಶಿಕಾಂತ್ ಸೆಂಥಿಲ್ ಇದ್ದಾರೆ. ಆ ವಿಷಯ ನನಗೆ ಮೊದಲೇ ಗೊತ್ತಿತ್ತು ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ಎವಿಡೆನ್ಸ್ಗಳು, ಡಾಕ್ಯುಮೆಂಟ್ಗಳು ನನ್ನ ಹತ್ರ ಇತ್ತು.
ಇಲ್ಲಿ ಧರ್ಮಸ್ಥಳ ಪ್ರಕರಣದಲ್ಲಿ ಕಾಣ್ತಾ ಇರುವಂತಹ ಮೂರ್ನಾಲ್ಕು ಜನರ ಹಿಂದೆ ಯಾರಿದ್ದಾರೆ ಅಂತ ಹೇಳಿ ನಿಮ್ಮ ಅನಿಸಿಕೆ? ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಐಸಿರಿ ಟುಡೇ ಯೂಟ್ಯೂಬ್ ಚಾನಲ್. ನಾನು shashank hindu. ಧರ್ಮಸ್ಥಳದ ವಿಚಾರ ಕಳೆದ ಅನೇಕ ತಿಂಗಳುಗಳಿಂದ ಸುದ್ದಿಯಲ್ಲಿರುವಂತಹದ್ದು. ಇವತ್ತಿಗೆ ಧರ್ಮಸ್ಥಳದ ಪರವಾಗಿ ಮಾತಾಡುವಂಥವ್ರು ತುಂಬ ಜನ ಇದ್ದಾರೆ. ಆದರೆ ಎರಡು ಸಾವಿರದ ಹನ್ನೆರಡು ಹದಿಮೂರರಿಂದಲೂ ಕೂಡ ಧರ್ಮಸ್ಥಳದ ಪರವಾಗಿ ಡೇ ಒನ್ನಿಂದಲೂ ನಿಂತಹ ವ್ಯಕ್ತಿ ಅದು vasantgiliyaar. ಅವರು ಇವತ್ತು ನಮ್ಮೊಟ್ಟಿಗಿದ್ದಾರೆ. ಅವ್ರನ್ನ ಒಂದಷ್ಟು ಮಾತಾಡಿಸ್ತಾ ಹೋಗೋಣ. ನಮಸ್ಕಾರ.
ನಮಸ್ತೆ. ನಮಸ್ತೆ.
ಸೊ ಎಸ್ ಐ ಟಿ ರಚನೆ ಆಗಬೇಕಾದ್ರೂ ಕೂಡ ನೀವು ಹೇಳಿದ್ರಿ ಇದೇ ರೀತಿಯಾದಂತಹ ಒಂದು ತೀರ್ಪು ಬರುತ್ತೆ ಅಂತ ಹೇಳಿ ತನಿಖೆ ಆದ ಮೇಲೆ. ಸೊ ಅದೇ ರೀತಿಯಾಗಿ ಬಂದಿದೆ, ಇವಾಗ ಏನನ್ಸುತ್ತೆ?
ಅಲ್ಲ, ಎಸ್ ಐ ಟಿ ತೀರ್ಪು ಇನ್ನೂ ಚಾರ್ಜ್ ಶೀಟ್ ಮಾಡಿಲ್ಲ, ಇನ್ನೂ ಸಲ್ಲಿಕೆ ಆಗಲಿಲ್ಲ. ಕೋರ್ಟಿಗೆ ಕೊಡುವಂಥದ್ದು, ಯಾವ ಸರ್ಕಾರಕ್ಕೆ ಕೊಡುವಂಥದ್ದಲ್ಲ. ಎಸ್ ಐ ಟಿ ಅಧಿಕಾರಿಗಳಿಗೆ ಫ್ರೀ ಹ್ಯಾಂಡ್ ಆಗಿ ಬಿಡಬೇಕು ಮತ್ತು ಅವರ ಮೇಲೆ ಯಾವುದೇ ಆಡಳಿತಾತ್ಮಕವಾದಂಥ ಒತ್ತಡಗಳನ್ನು ಹೇರಬಾರ್ದು ಎನ್ನುವಂಥದ್ದು ನಮ್ಮ ರಿಕ್ವೆಸ್ಟ್ ಇದೆ. ಎಸ್ ಐ ಟಿ ಚೆನ್ನಾಗಿ ತನಿಖೆ ಮಾಡುತ್ತೆ, ಸತ್ಯವನ್ನು ಹೊರಗಿಡುತ್ತೆ ಅಂತ ನಂಬಿಕೆ ಇದೆ.
ಇನ್ನು ಸುಜಾತಾ ಭಟ್ ಪ್ರಕರಣದಲ್ಲಿ ನೀವು ಆ ಕ್ಯಾರೆಕ್ಟರ್ ಬಂದ ಕೂಡಲೇ ಹೇಳಿದರೆ ಇದ್ರ ಹಿಂದೆ ಇರುವಂತಹ ಸತ್ಯವನ್ನು ಆದಷ್ಟು ಬೇಗ ಹೊರ ಎಳಿತೀನಿ ಅಂತ ಹೇಳಿ ಒಂದು ಖಾಸಗಿ ಮಾಧ್ಯಮ ಅದನ್ನು ಹೊರತರುವಂತಹ ಪ್ರಯತ್ನವನ್ನು ಮಾಡ್ತು. ಜೊತೆಗೆ ನೀವು ಹೇಳಿದಂತಹ ರೀತಿಯಲ್ಲೇ ಅದು ಆ ಅಂದರೆ ಆ ಚಿತ್ರಣ ಇತ್ತು. ಸೊ ನಿಮಗೆ ಹೇಗೆ ಗೊತ್ತಿತ್ತು ಈ ವಿಚಾರ ಅಂತ ಹೇಳಿ?
ಆ ವಿಷಯ ನನಗೆ ಮೊದಲೇ ಗೊತ್ತಿತ್ತು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಎವಿಡೆನ್ಸ್ಗಳು, ಡಾಕ್ಯುಮೆಂಟ್ಗಳು ನನ್ನ ಹತ್ರ ಇತ್ತು. ಎಲ್ಲ ವಿಷಯಗಳನ್ನು ನಾನೇ ನಾವೇ ಫೇಸ್ಬುಕ್ನಲ್ಲೂ ಅನಾಥರೈಸ್ಡ್ ಆಗಿ ನಾವು ಲೈವ್ ಬಂದು ಹೇಳೋದಕ್ಕಿಂತ ಅಧಿಕೃತವಾದಂಥ ಒಂದು ಸ್ಟೇಟ್ ಚಾನಲ್ನಲ್ಲಿ ಅವರಿಗೆ ಒಂದು ಅಧಿಕೃತತೆ ಇರ್ತದೆ. ಅವ್ರು ಹೇಳಿದರೆ ಒಳ್ಳೆಯದು ಅಂತ ಹೇಳ್ಕೊಂಡು ಅದನ್ನು ಕಾದಿದ್ವಿ. ಯಾಕಂದರೆ ಸತ್ಯ ಯಾವಾಗಲಾದರೂ ಬಹಿರಂಗ ಆಗಲೇಬೇಕು. ಸುಜಾತ ಎನ್ನುವ ಮಹಿಳೆಗೆ ಆದಂಥ ಏನು ಅವಮಾನ ಅದನ್ನು ಮಾಡಿರುವಂಥವರು ಈ ಷಡ್ಯಂತ್ರದ ರೂಪುದಾರರು, ಅವ್ರಿಗೆ ಕೂಡ ಆ ಕಾರಣಕ್ಕೆ ಶಿಕ್ಷೆ ಆಗಬೇಕು ಅಂಥೇಳಿ. ಮತ್ತು ಇದು ಈ ಒಟ್ಟಾರೆ ಇಡೀ ಕತೆ, ಇಡೀ ಪ್ರಕರಣವೇ ಒಂದು ಸುಳ್ಳಿನ ಕಂತೆ. ಇದು ಇದು ಬಂಡಲ್ ಆಫ್ ಇದು ನಿಮಗೆ ಏನು ಏನು ಹೇಳ್ತಾರೆ ನಾಳೆ ಹೊಸ ಈಗ ಒಬ್ಬಳು ಮಸ್ಕ್ ಮ್ಯಾಲನ್ ಅಂತ ಹೆಸರಿಟ್ಟಿದ್ದೀವಿ ಅವಳಿಗೆ. ಮಂಡ್ಯದಿಂದ ಒಡನಾಡಿ ಸ್ಟ್ಯಾನ್ಲಿ ಅಂಥೇಳಿ ಒಬ್ಬ ಮಿಷನರಿ ಮನೋಸ್ಥಿತಿಯ ಮನುಷ್ಯ ಇದ್ದಾರೆ. ಅವರು ಈ ತರಹ ತುಂಬ ಜನರ ಬದುಕಲ್ಲಿ ಆಟ ಆಡಿದ್ದಾರೆ. ಅವರ ಕಾರಣಕ್ಕೆ ಸ್ವಾಮೀಜಿಯೊಬ್ಬರು ಆತ್ಮಹತ್ಯೆ ಮಾಡಿಕೊಂಡಿರುವಂಥ ವಿಷಯ ಕೂಡ ಇದೆ. ಮುಂದಿನ ದಿನದಲ್ಲಿ ಈ ಅನ್ಯಾಯಗಳ ವಿರುದ್ಧ ನಾವು ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಬೇರೆ ಬೇರೆ ಸಂಘ ಸಂಸ್ಥೆಗಳನ್ನು ಜೋಡಿಸಿಕೊಂಡು ಹೋರಾಟವನ್ನು ಮಾಡುವ ಯೋಚನೆಗಳಿದ್ವು. ಯಾಕಂದರೆ ಒಬ್ಬೊಬ್ಬರ ಹಿನ್ನೆಲೆ ಗಮನಿಸ್ತಾ ಹೋದರೆ ಒಬ್ಬೊಬ್ಬರು ಫ್ರಾಡ್ಗಳಿದ್ದಾರೆ. ಒಬ್ಬ ಗಿರೀಶ್ ಅನ್ನೋ ವ್ಯಕ್ತಿ ಆದಿವಾಸಿಗಳ ಜಾಗವನ್ನು ಬೆದರಿಕೆ ಹಾಕಿ ಅಲ್ಲಿ ಒಂದು ಹೋಮ್ ಸ್ಟೇ ಮಾಡ್ಕೊಂಡು ಅನಧಿಕೃತವಾಗಿ ರೆಸಾರ್ಟನ್ನು ನಡೆಸ್ತಾ ಇದ್ದಾನೆ. ಇದೆಲ್ಲವೂ ಕೂಡ ಮುಂದಿನ ದಿನದಲ್ಲಿ ಬೆಳಕಿಗೆ ಬರುತ್ತೆ ಅಂತ.
ಹೋರಾಟ ಆರಂಭ ಆಗಬೇಕಾದ್ರೆ ಅದು ಸೌಜನ್ಯಾಳಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಅನ್ನೋ ಥರ ಆರಂಭ ಆಯಿತು. ತದನಂತರ ಬುರುಡೆ ತಗೊಂಡು ಒಬ್ಬ ಬರ್ತಾನೆ, ಅವನ ಪರವಾಗಿ ಅವ್ರು ನಿಲ್ತಾರೆ. ಮುಂದೆ ಇನ್ನೊಂದು ಕಥೆ ಬರುತ್ತೆ, ಮತ್ತೊಂದು ಕಥೆ ಬರುತ್ತೆ, ಸುಮ್ಮನೆ ಬಿಟ್ಟರೆ ಇನ್ನೂ ಸ್ವಲ್ಪ ದಿನಗಳು ಮತ್ತೊಂದು ಕಥೆ ಬರುತ್ತೆ. ಸೊ ಒಟ್ಟಾರೆ ಇವರ ಉದ್ದೇಶ ಸೌಜನ್ಯಾಳಿಗೆ ನ್ಯಾಯ ಕೊಡಿಸೋದಾಗ್ಲಿ ಅಥವಾ ಬೇರೆ ಯಾವುದೋ ಇಲ್ಲ, ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡುವಂತಹದ್ದು. ಸೊ ಅವ್ರ ಎಲ್ಲರ ಬಣ್ಣ ಬಯಲಾಗ್ತಾ ಇದೆ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ
ನೋಡಿ, ಧರ್ಮಸ್ಥಳದಲ್ಲಿ ಒಬ್ಬ ಅಣ್ಣಪ್ಪ ಸ್ವಾಮಿ ಇದ್ದಾನೆ, ಮಂಜುನಾಥ ಸ್ವಾಮಿ ಇದ್ದಾರೆ. ದೇವರು ಕ್ಷಮಿಸಿದ್ರು ದೈವ ಕ್ಷಮಿಸೋದಿಲ್ಲ ಅನ್ನೋದು ನಾವು ನಂಬ್ಕೊಂಡವ್ರು. ನಾವೆಲ್ಲ ಭೂತಾರಾಧಕರ ನೆಲದಿಂದ ಬಂದವರು. ಅಣ್ಣಪ್ಪ ಯಾವುದೇ ನಿಮಗೆ ಈ ದೇಶದಲ್ಲಿ ತುಂಬ ಸಂಘ ಸಂಸ್ಥೆಗಳ ವಿರುದ್ಧ, ಧಾರ್ಮಿಕ ಸಂಸ್ಥೆಗಳ ವಿರುದ್ಧ ಆರೋಪ ಬಂದಾಗ ದೊಡ್ಡ ಸದ್ದು ಮಾಡಿತ್ತು. ಆ ಆರೋಪ ಮುಕ್ತ ಆಗುವ ಹೊತ್ತಲ್ಲಿ ಅದು ಸದ್ದು ಮಾಡಿರಲಿಲ್ಲ. ಆದರೆ ಧರ್ಮಸ್ಥಳದ ಮೇಲೆ ಆರೋಪ ಬರುವಾಗಲೂ ಸದ್ದು ಮಾಡಿದೆ, ಆರೋಪದಿಂದ ಮುಕ್ತ ಆಗುವಾಗಲೂ ಸದ್ದಾಗಿದೆ. ಇದು ಬಹುತೇಕ ದೊಡ್ಡ ಮಟ್ಟದಲ್ಲಿ ಜಗಜ್ಜಾಹೀರಾಗಿರುವಂಥದ್ದೇ. ಇದೊಂದು ದೊಡ್ಡ ಷಡ್ಯಂತ್ರ ಅಂತ. ಒಳ್ಳೆಯ ಸಂಗತಿ ಏನು ಅಂದರೆ, ಇದರಲ್ಲಿ ನಾವೆಲ್ಲದರಲ್ಲೂ ಪಾಸಿಟಿವ್ ಹುಡ್ಕೋದು. ಇವರೆಲ್ಲರೂ ಸಿಕ್ಕಾಕೊಂಡು ಬೀಳ್ತಾರೆ. ಈಗ ಇ ಡಿ ಎನ್ಕ್ವೈರಿಯಲ್ಲಿ ಇದಕ್ಕೆ ಎನ್ ಜಿ ಒಗಳು ಫಂಡ್ ಫ್ಲೋ ಮಾಡಿರೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಕುಕ್ಕರ್ ಬಾಂಬರ್ಗೆ ಧರ್ಮಸ್ಥಳ ಟಾರ್ಗೆಟ್ ಆಗಿತ್ತು. ಹಾಗಾಗಿ ಇದಕ್ಕೆ ಭಯೋತ್ಪಾದಕ ಚಟುವಟಿಕೆಗಳ ಜೊತೆ ನಂಟಿರುವವರು ಇದರಲ್ಲೂ ಇದ್ದಾರೆ. ಧರ್ಮಸ್ಥಳ ಅನ್ನೋದು ಈ ಹಿಂದಿನಿಂದಲೂ ಕೂಡ ನಕ್ಸಲೈಟ್ಸ್ಗಳ ಹಿಟ್ ಲಿಸ್ಟಲ್ಲಿತ್ತು. ಇದಕ್ಕೆ ಬೇರೆ ಬೇರೆ ಬಡ್ಡಿ ಮಾಫಿಯಾದವರ ಫಂಡಿಂಗ್ ಆಗ್ತಾ ಇರ್ಬೋದು. ಇದೆಲ್ಲವೂ ಕೂಡ E D and N I A ತನಿಖೆಯ ಮೂಲಕ ಎಲ್ಲ ಬಗೆಹರಿತದನ್ನು ವಿಶ್ವಾಸ ನಮಗಿದೆ.
ಸೊ ಕೊನೆ ಪ್ರಶ್ನೆ, ಧರ್ಮಸ್ಥಳವನ್ನು ನಂಬ್ಕೊಂಡಿದ್ದವ್ರು ಎಷ್ಟೋ ಜನ, ಒಬ್ಬ ಯೂಟ್ಯೂಬರ್ನ ವಿಡಿಯೋದಿಂದ ಎಷ್ಟೋ ಜನ ಭಾವನೆಗಳೇ ಬದಲಾಗಿ ಹೋಗಿದ್ದು, ಭಾವನೆಗಳಿಗೆ ಧಕ್ಕೆ ಆಗಿತ್ತು. ಸೊ ನಮ್ಮ ಮನಸ್ಥಿತಿಗಳಿಗೆ ಭಕ್ತರಿಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ನಾವು ಭಾವನೆಗಳ ಕೈಗೆ ಬದುಕನ್ನು ಕೊಡಬಾರ್ದು. ಯಾಕಂದರೆ ನಾವೊಂದು ಸಿನಿಮಾನ ನೋಡುವಾಗ ನಾವು ಕಣ್ಣೀರು ಹಾಕ್ತೀವಿ, ಆದರೆ ಸಿನಿಮಾದಿಂದ ಹೊರಗಡೆ ಬಂದಾಗ ನಮ್ಗೆ ಗೊತ್ತಾಗುತ್ತೆ ಅದು ಸಿನಿಮಾ ಅಂತೇಳಿ. ಎ ಐ ವಿಡಿಯೋ ಮಾಡಿದ ಸಮೀರ್ ಅದೊಂದು ಸಿನಿಮಾ ಥರನೇ ಒಂದು ಕ್ರಿಯೇಷನ್ ಮಾಡಿರೋದು, ಅದು ಸತ್ಯ ಅಲ್ಲ. ಸತ್ಯ ಅನ್ನೋದು ಏನು ಅಂತೇಳಿ ಬೇಕಿದ್ರೆ ಅದನ್ನು ಅಧ್ಯಯನ ಮಾಡಬೇಕು, ಅದು ಏನಂತೇಳಿ ಈಗ ಗೊತ್ತಾಗ್ತಾ ಇದೆ. ಹಾಗಾಗಿ ಯಾರೋ ಏನೋ ನಮ್ಮ ಧರ್ಮದ ಬಗ್ಗೆ, ನಮ್ಮ ಧರ್ಮದ ನಡಾವಳಿಗಳ ಬಗ್ಗೆ ಹೇಳಿದ ತಕ್ಷಣ ಅದನ್ನು ಒಪ್ಕೊಂಡು ಬಿಡಬೇಡಿ, ಅದನ್ನು ಪ್ರಶ್ನೆ ಮಾಡಿ.
ನಮ್ಮ ಧರ್ಮವನ್ನು ಹೊಗಳಿದರೆ ಅದನ್ನು ಒಪ್ಕೊಳ್ಳೋಣ, ಯಾಕಂದರೆ ಹೊಗ ಹೊಗಳಿಕೆಗೆ ಅರ್ಹವಾದಂಥ ಒಂದು ಧರ್ಮ. ಆದರೆ ಯಾರಾದರೂ ತೆಗಳ್ತಾರೆ ಅಂತ ಹೇಳಿದರೆ ಅದರ ಹಿನ್ನೆಲೆ ಏನಿರ್ಬೋದು ಅಂತೇಳಿ ಈ ಅಲ್ಟ್ರಾ ಮಾಡರ್ನ್ ಸೈನ್ಸ್ ಹೇಳೋದಕ್ಕಿಂತ ಮೊದಲೇ ನಮ್ಮ ವೇದ ಉಪನಿಷತ್ತುಗಳಲ್ಲಿ ನಮ್ಮ ಧರ್ಮ ಇದನ್ನೆಲ್ಲ ಹೇಳಿರುವಂಥದ್ದೇ. ಹಾಗಾಗಿ ಇದಕ್ಕೆ ಯಾರೋ ಬಂದು ಬೋಧನೆ ಮಾಡೋ ಅಗತ್ಯ ಇಲ್ಲ. ಇಡೀ ಜಗತ್ತಿಗೆ ಬೋಧನೆ ಮಾಡಿದ ಧರ್ಮ ಇದು. ಇದರ ಬಗ್ಗೆ ಭಾಳ ಉದ್ದೇಶವನ್ನು ಇಟ್ಕೊಂಡೆ ಮಾಡ್ತಿರೋದು ನಿಮ್ಗೆ ಗೊತ್ತಿದೆ. ಈಶಾ ಫೌಂಡೇಶನ್ ವಿಷಯದಲ್ಲಾಗಲಿ, ಶಬರಿಮಲೆ ಆಗಲಿ, ನಮ್ಮ ಉಡುಪಿಯ ಕನಕ ಗೋಪುರದ ಪ್ರಕರಣವಾಗಲಿ, ಎಲ್ಲವೂ ಕೂಡ ಹಿಂದೂ ಧರ್ಮವನ್ನು ಟಾರ್ಗೆಟ್ ಮಾಡುವ ದುಷ್ಟ ಷಡ್ಯಂತ್ರಗಳು. ಎರಡು ಮೂರು ವಿಭಾಗದಲ್ಲಿದ್ದಾರೆ. ಒಂದು ಕಡೆ ನಕ್ಸಲೈಟ್ಸ್ ಇದ್ದಾರೆ, ನಗರ ನಕ್ಸಲರು ಇದ್ದಾರೆ, ಆಮೇಲೆ ಜಿಹಾದಿ ಮತಾಂಧರಿದ್ದಾರೆ, ಕ್ರೈಸ್ತ ಮಿಷನರಿಗಳಿದ್ದಾರೆ, ಇವರೆಲ್ಲರೂ ಇದ್ದಾರೆ. ಹಾಗಾಗಿ ನಾವು ಒಬ್ಬರೇ ಇರೋದು. ಹಾಗಾಗಿ ನಾವೆಲ್ಲ ಗಟ್ಟಿಯಾಗಿ ಇದನ್ನು ಫೇಸ್ ಮಾಡಬೇಕು ಅಂತ.
ಮೇಲ್ನೋಟಕ್ಕೆ ಕಾಣ್ತಾ ಇರೋದು ಮೂರ್ನಾಲ್ಕು ಜನ ಆಗಿರ್ಬೋದು. ನೀವೇ ಹೇಳಿದ ಹಾಗೆ ಹಿಂದಿನಿಂದನೂ ಕೂಡ ದೇವಸ್ಥಾನದ ಮೇಲೆ ದಾಳಿ ಅಂತೂ ಆಗ್ತಾ ಇದೆ. ಇಲ್ಲಿ ಧರ್ಮಸ್ಥಳ ಪ್ರಕರಣದಲ್ಲಿ ಕಾಣ್ತಾ ಇರುವಂತಹ ಮೂರ್ನಾಲ್ಕು ಜನರ ಹಿಂದೆ ಯಾರಿದ್ದಾರೆ ಅಂತ ಹೇಳಿ ನಿಮ್ಮ ಅನಿಸಿಕೆ?
ಅಲ್ಲ, ಬಹಳ ಸ್ಪಷ್ಟವಾಗಿ ಹೇಳೋದಕ್ಕಿಂತ ಊಹಾಪೋಹಗಳನ್ನು ಗಮನಿಸೋದಾದರೆ ಇದರ ಹಿಂದೆ ಶಶಿಕಾಂತ್ ಸೆಂಥಿಲ್ ಇದ್ದಾರೆ. ಯಾಕೆಂದರೆ ಸೌಜನ್ಯ ವಿಷಯ ಇಟ್ಟುಕೊಂಡು ಸಂತೋಷ್ ರಾವ್ ರಕ್ಷಣಾ ಸಮಿತಿ ಇದ್ದಾರಲ್ಲ, ಅವರು ಹೋರಾಟ ಮಾಡುವಾಗ ಒಂದು ಮಂಗಳೂರಿನ ಹೋಟೆಲ್ಗಳಲ್ಲಿ ಗುಪ್ತವಾಗಿ ಇವರು ಮೀಟಿಂಗ್ ಮಾಡ್ತಾಯಿದ್ರು. ಶಶಿಕಾಂತ್ ಸೆಂಥಿಲ್ ನಮ್ಮ ಭಾಗದಲ್ಲಿ ಜಿಲ್ಲಾಧಿಕಾರಿಯಾಗಿದ್ದಾಗ ಅದು ಒಂದು ರೀತಿ ಲೆಫ್ಟಿಸ್ಟ್ಗಳ ನಗರ ನಕ್ಸಲರ ತವರು ಮನೆ ಹಾಗೆ ಮಾಡ್ಕೊಂಡಿದ್ರು. ಈ ಈಗ ಬುರುಡೆ ಪ್ರಕರಣದಲ್ಲಿ ಬುರುಡೆ ಚಿನ್ನಯ್ಯನ್ನ ಮತ್ತು ಸುಜಾತಾಳನ್ನು ಡೆಲ್ಲಿಗೆ ಕೂಡ ಇವರು ಡೆಲ್ಲಿ ಪ್ರವಾಸ ಕೂಡ ಮಾಡಿದ್ದಾರೆ. ಡೆಲ್ಲಿಗೆ ಯಾಕೆ ಹೋಗ್ತಾರೆ ಕೇಳಿದರೆ ಅದು ಸಹಜವಾಗಿ ಅಲ್ಲಿ ಶಶಿಕಾಂತ್ ಸೆಂಥಿಲ್ ಇದ್ದಾರೆ. ಇದ್ರ ಹಿಂದೆ ಶಶಿಕಾಂತ್ ಸೆಂಥಿಲ್ ಇದ್ದಾರೆ ಅನ್ನೋದು ಬರೀ ಇದಲ್ಲ, ಯಾವುದು ಊಹೆ ಮಾತ್ರ ಅಲ್ಲ, ಅದು ನಿಜ. ಅದು ತನಿಖೆಯಿಂದಲೇ ಬಹಿರಂಗ ಆಗಬೇಕು.
Isiri Today, voice of democracy.